ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Bhavya Chethan. ಎಲ್ಲ ಹೇಗಿದ್ದೀರಾ? ಎಲ್ಲ ತುಂಬಾ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಎಲ್ಲಿಗೆ ರೆಡಿ ಆಗಿದ್ದೀನಿ ಅಂತಂದರೆ ರಾಮನಗರ ಹತ್ರ ಇರೋ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಅಂತ. ಯಾಕೆಂದರೆ ಲಾಸ್ಟ್ ಟೈಮು ನಾನು ಹೋಗಿ ಹರಕೆ ಕಟ್ಕೊಂಬಂದಿದ್ದೆ, ಅದರಲ್ಲಿ ಸೆವೆನ್ ಡೇಸ್ ಅಲ್ಲಿಗೆ ಹೋಗಬೇಕು ಅಂತಾಯಿತು. ಸೊ ಇದು ಎರಡನೇ ದಿನದ್ದು. ಸರಿ ಹೋಗೋಣ ಅಂತ ರೆಡಿಯಾಗಿದ್ದು. ನನ್ನ ಕಮೆಂಟಲ್ಲಿ ಮತ್ತು ಮೆಸೇಜಲ್ಲಿ ಈ ಪೆಂಡೆಂಟು ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳಿದ್ರಿ. ಸೊ ಅದಕ್ಕೆ ಇವತ್ತು ಇದು ಬಂದು ನನ್ನ ಅಮ್ಮಂದು, ನಂದಲ್ಲ. ಅಮ್ಮ ತೀರ್ಕೊಂಡ್ಮೇಲೆ ಅದು ನನ್ನ ಹತ್ರನೇ ಉಳ್ಕೊಂತು. ಸೊ ಅದು ಎಷ್ಟು ಗ್ರಾಮ್ ಇದೆ ಅಂತ ನನಗೆ ಅಷ್ಟು ಗೊತ್ತಿಲ್ಲ. ಒಂದ್ಸಲ ಯಾವಾಗಲಾರು ಚೆಕ್ ಮಾಡಿಬಿಟ್ಟು ಹೇಳ್ತೀನಿ ಎಷ್ಟು ಗ್ರಾಮ್ ಇದೆ ಅಂತ. ಒಂದೇ ಒಂದು ಇದು ಪೆಂಡೆಂಟ್ ಬಂದು ಒಂದು ಸಿಕ್ಸ್ ಸೆವೆನೋ ಇರಬೇಕು ಅನಿಸುತ್ತೆ. ಇದು ಚೈನ್ ನನಗಷ್ಟು ಗೊತ್ತಿಲ್ಲ. ಮತ್ತು ನನ್ನ ಬ್ಯಾಂಗಲ್ ಡಿಸೈನ್ಗೆ ತುಂಬ ಜನ ಕೇಳಿದ್ದೀರ ನನ್ನ ಬ್ಯಾಂಗಲ್ ಡಿಸೈನ್. ಇದು ನನ್ನ ಬ್ಯಾಂಗಲ್ ಡಿಸೈನ್. ಇದು ನನ್ನ ಮದುವೆ ಟೈಮಲ್ಲಿ ಮಾಡಿಸಿದ್ದು ಬ್ಯಾಂಗಲ್ಲು. ಎಲ್ಲ ನನ್ನ ಹತ್ರ ಆಲ್ಮೋಸ್ಟ್ ಇರೋ ಗೋಲ್ಡೆಲ್ಲ ಹೆಚ್ಚು ಕಮ್ಮಿ ಏಳೆಂಟು ವರ್ಷದ ಹಿಂದೆ ಮಾಡಿಸಿರೋದೇನೆ. ಹಾಗಾಗಿ ಯಾವುದು ಹೊಸ ಡಿಸೈನ್ಸ್ ಇಲ್ಲ, ಎಲ್ಲ ಹಳೆ ಡಿಸೈನ್ಸೇ. ಮತ್ತು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬಾ ಖುಷಿ ಆಗುತ್ತೆ. Thank you so much, thank you.
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ ಎನ್ನುತ್ತಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.